ನಮಸ್ತೆ ಆತ್ಮೀಯರೇ, ನೀವೆಲ್ಲ ಕುಂಡಲಿನಿ ಶಕ್ತಿ ಅನ್ನುವ ಈ ಶಬ್ದವನ್ನು ಕೇಳಿಯೇ ಇರ್ತೀರಿ. ಕುಂಡಲಿನಿ ಶಕ್ತಿ ಅಂದರೆ ಏನು? ಕುಂಡಲಿನಿ ಶಕ್ತಿ ಅಂತ ಯಾಕೆ ಹೆಸರು ಬಂತು? ಈ ಕುಂಡಲಿನಿ ಶಕ್ತಿಯ ಬಗ್ಗೆ ಜನಸಾಮಾನ್ಯರಲ್ಲಿ ಅನೇಕ ತಪ್ಪು ಕಲ್ಪನೆಗಳಿವೆ. ಕುಂಡಲಿನಿ ಸಾಧನೆ ಮಾಡಿದ್ರೆ ನಾವು ಸಂಸಾರಕ್ಕೆ ಗುಡ್ ಬೈ ಹೇಳಿ ನಾವು ಸನ್ಯಾಸಿಗಳಾಗ್ಬಿಡ್ತೀವಿ, ವಿರಕ್ತರಾಗ್ತೀವಿ, ಎಲ್ಲವನ್ನ ತ್ಯಜಿಸಿ ಹಿಮಾಲಯಕ್ಕೆ ಹೋಗ್ಬಿಡ್ತೀವಿ ಅನ್ನೋ ಒಂದು ತಪ್ಪು ಕಲ್ಪನೆ ಇದೆ. ಕುಂಡಲಿನಿ ತಂಟೆಗೆ ಹೋಗ್ಬೇಡ, ಅದು ಅಪಾಯ, ಅದು ಡೇಂಜರಸ್. ಯಾರು ಹೇಳಿದ್ದು? ನಾನು ಕಳೆದ 30 ವರ್ಷಗಳಿಂದ ಆ ಸಾಧನೆಯಲ್ಲಿದ್ದೇನೆ. ನನಗೆ ಮದುವೆ ಆಗಿದೆ, ನಾನು ಕುಟುಂಬಸ್ಥ, ನನಗೆ ಮಕ್ಕಳಿದ್ದಾವೆ ಮತ್ತು ಸಾವಿರಾರು ಜನಕ್ಕೆ ನಾನು ಇದನ್ನು ಉಪದೇಶ ಮಾಡಿದ್ದೇನೆ, ಮಾರ್ಗದರ್ಶನ ಮಾಡಿದ್ದೇನೆ. ಅವರೂ ಸಾಧನೆಯಲ್ಲಿದ್ದಾರೆ, ಅವರೂ ಒಳಿತನ್ನು ಕಾಣ್ತಾ ಇದ್ದಾರೆ, ಯಶಸ್ಸನ್ನು ಕಾಣ್ತಾ ಇದ್ದಾರೆ, ಪ್ರಗತಿಯನ್ನು ಕಾಣ್ತಾ ಇದ್ದಾರೆ, ಕೀರ್ತಿಯನ್ನು ಕಾಣ್ತಾ ಇದ್ದಾರೆ. ಹಾಗಾಗಿ ಸರಿಯಾದ ಮಾರ್ಗದರ್ಶನದಿಂದ ಸರಿಯಾದ ಕ್ರಮದಲ್ಲಿ ಅನುಷ್ಠಾನಾತ್ಮಕವಾಗಿ ಕುಂಡಲಿನಿ ಸಾಧನೆ ಮಾಡಿದ್ರೆ ನೀವು ಏನು ನಿರೀಕ್ಷೆ ಮಾಡ್ತೀರಿ, ಸುಖ, ಸಂತೋಷ, ನೆಮ್ಮದಿ, ಆಯುರಾರೋಗ್ಯ, ಅಷ್ಟೈಶ್ವರ್ಯಗಳೆಲ್ಲ ನಿಮ್ಮದಾಗುವುದರಲ್ಲಿ ಯಾವುದೇ ಸಂಶಯ ಬೇಡ. ಕುಂಡಲಿನಿ ಶಕ್ತಿ ಅಂತ ಯಾಕೆ ಹೆಸರು ಬಂತು? ಅದಕ್ಕೆ ಕಾರಣ ಇದು ಸುರುಳಿಯಾಕಾರವಾಗಿ ಹಾವಿನಾಗೆ ಸುತ್ತು ಹಾಕಿಕೊಂಡು ನಮ್ಮೊಳಗಡೆ ಸುಪ್ತವಾಗಿ ಗುಪ್ತವಾಗಿ ಮಲಗಿರ್ತಕ್ಕಂಥ, ನಿದ್ರಿಸ್ತಿರ್ತಕ್ಕಂಥ ಒಂದು ಆಧ್ಯಾತ್ಮಿಕ ಶಕ್ತಿ. Unfolded energy, not yet expressed, not yet opened. ಯಾಕೆ ಅಂತಂದರೆ ನಮ್ಮೊಳಗೆ ಇರ್ತಕ್ಕಂಥ ಈ ಸುಪ್ತ ಗುಪ್ತ ಆಧ್ಯಾತ್ಮಿಕ ಶಕ್ತಿಯನ್ನು ಅವರು ಹಾವಿಗೆ ಹೋಲಿಸಿದರು. ಮಲಗಿ ನಿದ್ರಿಸ್ತಿರ್ತಕ್ಕಂಥ ಹಾವು ಮೂರುವರೆ ಸುತ್ತಾಕೊಂಡು ಬಾಲದ ಹತ್ರ ಹೆಡೆ ಇಟ್ಕೊಂಡಿರ್ತದೆ. ಹಾಗೆ ಹೋಲುವುದರಿಂದ ಇದಕ್ಕೆ ಕಾಯಿಲ್ಡ್ ಎನರ್ಜಿ, ಕುಂಡಲಿ ಅಂದರೆ ಕಾಯಿಲ್ಡ್ ಎನರ್ಜಿ. ಮತ್ತು ಯಾರು ಸಾಧನೆ ಮಾಡ್ಬೋದು ಇದನ್ನು? ಕುಂಡಲಿನಿ ಯೋಗವನ್ನು, ಕುಂಡಲಿನಿ ಜಾಗೃತಿ ಅಭ್ಯಾಸವನ್ನು ಯಾರು ಮಾಡ್ಬೋದು ಅಂದರೆ ಎಲ್ಲ ಮನುಷ್ಯರು, ಸ್ತ್ರೀ ಪುರುಷರೆಂಬ ಭೇದ ಭಾವ ಇಲ್ಲದೆ 18 ತುಂಬಿದ ಹೆಣ್ಣು ಗಂಡು 60-70ರವರೆಗೆ ಪ್ರತಿಯೊಬ್ಬರು ಇದನ್ನು ಅಭ್ಯಾಸ ಮಾಡಬಹುದು.
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ತೆರೆಯ ಮೇಲೆ ಕಾಣುತ್ತಿರುವ ಸಂಖ್ಯೆಗಳಿಗೆ ಕರೆ ಮಾಡಿ ನೋಂದಾಯಿಸಿಕೊಳ್ಳಿ. ಧನ್ಯವಾದಗಳು.